ಕಪ್ಪು ಪಟ್ಟಿ ಧರಿಸಿ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಪ್ರತಿಭಟನೆ. ಬೇಡಿಕೆ ಈಡೇರಿಸುವಂತೆ ಮಾನ್ವಿ ತಾಲೂಕಿನಲ್ಲಿ ಪ್ರತಿಭಟನೆ. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸೌಲಭ್ಯಗಳಿಲ್ಲವೆಂದು ಆಕ್ರೋಶ. ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯನ್ನು ತಾಂತ್ರಿಕ ಹುದ್ದೆಯ ಶ್ರೇಣಿ ನೀಡುವಂತೆ ಆಗ್ರಹ. ನಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಿಲ್ಲವೆಂದು ಆಕ್ರೋಶ. ಸರ್ಕಾರ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸೌಲಭ್ಯ ನೀಡದ ಕಾರಣ ನಮ್ಮ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಾನ್ವಿ ಪಟ್ಟಣದ ಶಾಸಕರ ಭವನದ ಮುಂದೆ ಗ್ರಾಮ ಲೆಕ್ಕಾಧಿಕಾರಿಗಳು ಕಪ್ಪು ಕಪ್ಪು ಪಟ್ಟಿ ಧರಿಸಿಕೊಂಡು ಪ್ರತಿಭಟನೆ ನಡೆಸಿದ್ರು. ನಾವು ಗ್ರಾಮೀಣ ಭಾಗದಲ್ಲಿ ಸೇವೆ ಸಲ್ಲಿಸಬೇಕಾದರೆ ನಿರ್ದಿಷ್ಟವಾದ ಕಚೇರಿ ಇಲ್ಲದ ಕಾರಣ ಎಲ್ಲೋ ಇರುವ ಕಟ್ಟೆಯ ಮೇಲೆ ಹಾಗೂ ಶಾಲೆಯ ಆವರಣದ ಮುಂದೆ ಕುಳಿತು ಜನರಿಗೆ ಸೌಲಭ್ಯ ನೀಡಬೇಕಾಗಿದೆ. ನಮಗೆ ಸಿಗಬೇಕಾದ ಎಲ್ಲ ಸೌಲಭ್ಯಗಳು ಸಿಕ್ಕರೆ ನಾವೇ ಕೇಂದ್ರ ಸ್ಥಾನದಲ್ಲಿ ಕುಳಿತು ಕೆಲಸ ಮಾಡುತ್ತೇವೆ ಎಂದರು. ವರದಿ M D Ghouse, N K S T V four, Manvi.
ನನ್ನ ಹೆಸರು ಸುಶೀಲ್ ಅಂತೇಳಿ, ಮಾನ್ವಿ ತಾಲೂಕು ತಡ್ಕಲ್ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತೇನೆ. ನಾನು ಫಸ್ಟ್ ಈಗ ಕರ್ನಾಟಕದಾದ್ಯಂತ ಮುಷ್ಕರವನ್ನು ಕೈಗೊಂಡಿರುವ ಉದ್ದೇಶ ಏನೆಂದರೆ, ನಮ್ಮ ಬೇಡಿಕೆ ಬೇಡ ಬೇಕೆ ಬೇಡಿಕೆಗಳು ಈಡೇರಬೇಕಂತ ಒಂದೇ ಆಸೆ. ಏನಂದರೆ, ಮಹಿಳೆಯರಿಗೆ ಮೇನ್ ಅಂತರ್ ಜಿಲ್ಲೆ ವರ್ಗಾವಣೆ. ಎಲ್ಲಿಂದನೋ ಬಂದಿರ್ತೀವಿ, ಆ ಬೇರೆ ಜಿಲ್ಲೆಯಿಂದ ಇಲ್ಲೇ ಈ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ತೀವಿ. ಅಲ್ಲಿ ಕುಟುಂಬ ಎಲ್ಲ ಬಿಟ್ಟು ಬಂದಿರ್ತೀವಿ. ಕುಟುಂಬದಲ್ಲಿ ಕೆಲವೊಂದು ಸಮಸ್ಯೆ ಆದರೆ, ತಂದೆ ತಾಯಿಗೆ ಆರೋಗ್ಯ ತಪ್ಪಿತಂದರೆ ಬೇಗ ಹೋಗಿ ನಮ್ಮ ಕೈಲಲ್ಲಿ ಕರ್ತವ್ಯ ನಿರ್ವಹಿ ಅಲ್ಲಿ ಹೋಗಿ ನಮ್ಮ ತಂದೆ ತಾಯಿಯವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾಗ್ಲಿ, ಅವ್ರನ್ನ ಕಾಳಜಿ ವಹಿಸೋಕ್ಕಾಗಲಿ ನಾವು ಬೇಕಾಗಿರ್ತೈತಿ. ಅಂಥ ಸಂದರ್ಭದಾಗ ನಾವು ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂತರ್ ಜಿಲ್ಲೆ ವರ್ಗಾವಣೆ ಬೇಕಾ ಬೇಕು ನಮ್ಗೆ. ಮತ್ತು ಆಮೇಲೆ ಇಪ್ಪತ್ತು ವರ್ಷ ಆಯ್ತಂದರೂ ನಮ್ಮ ಮೇ ಸಿಬ್ಬಂದಿಗಳು, ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಇದೇ ವಿ ಎ ಆಗಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಪದೋನ್ನತಿ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಮನವಿ ನೀಡ್ತಿದ್ದೀವಿ. ಆಮೇಲೆ ನಮ್ಮ ಎಲ್ ರಾಜ್ಯ ಕರ್ನಾಟಕ ರಾಜ್ಯ ಸಂಘ ಏನು ಬೇಕೇ ಬೇಕು ಬೇಡಿಕೆಗಳನ್ನು ಸರ್ಕಾರಕ್ಕೆ ಒಡ್ಡಿದ್ದಾವೆ, ಅವೆಲ್ಲ ಈಡೇರ್ಬೇಕಂತೇಳಿ
ಅಲ್ಲ ರೀ, ಈಗ ಕಪ್ಪು ಪಟ್ಟಿ ಧರಿಸಿ ಇದು ಹೋರಾಟ ಮಾಡ್ತಾ ಇದ್ರಿ. ಈಗ ಕಪ್ಪು ಪಟ್ಟಿ ಧರಿಸಿ ಹೋರಾಟ ಮಾಡೋದಕ್ಕೆ ಸರ್ಕಾರ ಯಾಕೆ ಬೇಡಿಕೆ ನಿಮ್ಮ ಬೇಡಿಕೆ ಈಡೇರಿಸ್ತಾ ಇಲ್ವಾ? ನೀವೊಬ್ಬ ಸರ್ಕಾರದ ಕೆ ಸಿ ಎಸ್ ರೂಲ್ಸ್ ಅಲ್ಲಿ ಅಡಿಯಲ್ಲಿ ಬರ್ತಕ್ಕಂಥದ್ದು ಸಿಬ್ಬಂದಿಗಳು ನೀವೆಲ್ಲ, ಯಾಕೆ ಸರ್ಕಾರ ಇಷ್ಟು ಕಾಳಜಿ ನಿಷ್ಕಾಳಜಿ ತೋರಿಸ್ತಾ ಇದೆ?
ಸರ್ಕಾರದ ಬಗ್ಗೆ ನಿಷ್ಕಾಳಜಿ ತೋರಿಸ್ತಿದಾರೆ ಅಂತೇನಿಲ್ಲ ರೀ.
ಹ್ಮ್.
ನಮಗೆ ಅಂತರ್ ಜಿಲ್ಲಾ ವರ್ಗಾವಣೆ ಅದೇನು ಹದಿನಾರು ಎ ನಿಯಮ ಏನು ಸ್ಥಗಿತಗೊಂಡಿದ್ದಾರಲ್ಲ, ಅದನ್ನ ಪುನರುಪಯೋಗಿ ತಂತಂದ್ರೆ ಸರ್ಕಾರದಿಂದ ಎಲ್ಲ ಮಹಿಳೆಯರಿಗೂ ಸರ್ಕಾರಿ ಸಿಬ್ಬಂದಿಗೂ ಅನುಕೂಲ ಆಗುತ್ತೆ ರೀ.
ಈ ಈ ಮುಂಚೆನೂ ನಾವು ಹೋರಾಟ ಮಾಡಿದ್ವಿ ಸರ್. ಸೆಪ್ಟೆಂಬರ್ ತಿಂಗಳಲ್ಲಿ ಆಶ್ವಾಸನೆ ಕೊಟ್ಟಿದ್ರು ಸರ್, ನಮ್ಮ ಬೇಡಿಕೆಗಳು ಏನೇನಿದಾವ ಈಡೇರಿಸ್ತೀವಿ ಅಂತ. ಸರ್ಕಾರದಿಂದ ಆದೇಶ ಬಂದು ಬಂದಿತ್ತು ಸರ್. ಆದ್ರೆ ಇಲ್ಲಿ ಗ- ನಾಲ್ಕು ತಿಂಗಳ ಗತಿಸಿದ್ರು ಏನು ನಮಗೆ ಫೆಸಿಲಿಟೀಸೇ ಇಲ್ಲ.
ಮೂಲಭೂತ ಸೌ- ಸೌಕರ್ಯಗಳು ಯಾವುದು ಕೊಡ್ತಿಲ್ಲ. ನಾವು ಹಳ್ಳಿಯಲ್ಲಿ ಹೋದ್ರೆ ಕೆಲಸ ಮಾಡೋಕ್ಕೆ ಒಂದು ಪ್ಲೇಸ್ ಅಂತ ಇರ್ಬೇಕಲ್ಲ ಸರ್. ಅಲ್ಲಿ ಏನು ಹೋಟೆಲಲ್ಲಿ ಇಲ್ಲ ಅಗಸೆ ಹತ್ರ ಯಾವುದೋ ಪ್ಲೇಸಲ್ಲಿ ಕುಂತು ಕೆಲಸ ಮಾಡಿ ನಾವು ಸಾರ್ವಜನಿಕರಿಗೆ ಸೇವೆ ಸಲ್ಲಿಸಿ ಬರ್ತೀವಿ ಸರ್. ಈಗ ಹಿಂಗಾಗಿ ನಮ್ಮ ಬೇಡಿಕೆಗಳು ನಾವು ಮೂಲಭೂತ ಸೌಕರ್ಯಗಳು ಈಡೇರಿಸಿದ್ರೆ ನಾವು ಕೆಲಸ ಮಾಡ್ಕೊಡ್ತೀವಿ ಸರ್. ಅದು ಬೇಡಿಕೆಗಳೇ ಇಲ್ಲಾಂದ್ರೆ ನಾವು ಯಾವ ಥರ ಕೆಲಸ ಮಾಡೋದು ಸರ್ ಹಳ್ಳಿಯಲ್ಲಿ ಹೋಗಿ?
ಅಂದ್ರೆ ಸೌಲಭ್ಯಗಳಿಲ್ಲ ರೀ ಅಲ್ಲ ನಿಮ್ಗೆ?
ಹಳ್ಳಿಯಲ್ಲಿ ಹೋದ್ರೆ ಯಾವ ರೀತಿ ಸೌಲಭ್ಯ? ಚೇರ್ ಇಲ್ಲ ಸರ್, ಟೇಬಲ್ ಎಲ್ಲಿ ಎಲ್ಲೂ ಇಲ್ಲ ಸರ್.
ಅಂದ್ರೆ ನಿಮಗೆ ಪ್ರತ್ಯೇಕವಾದ ಕೊಠಡಿ ಕೂಡ ಸರ್ಕಾರ ಕೊಟ್ಟಿಲ್ಲ.
ನಾವು ಹೋದ್ರೆ ಹಳ್ಳಿಯಲ್ಲಿ ಎಲ್ಲೋ ಅಂಗಡಿಯಲ್ಲಿ, ಅಗಸೆಯಲ್ಲಿ, ಯಾರ್ದೋ ಮನೆ ಹತ್ರ ಹೋಗಿ ಅವರಿಗೆ ಬೇಕಾಗಿರೋರ್ತಲ್ಲಿ ಸರ್ ಸೇವೆ ಸಲ್ಲಿಸಿ ಬರ್ತೀವಿ ಸರ್.
ಹ್ಮ್.
ಹೀಗಾಗಿ ನಾವು ಕೇಳ್ತಿರೋದೇನು, ನಮಗೆ ಮೂಲಭೂತ ಸೌಕರ್ಯಗಳು ನಮ್ಗೆ ಏನೇನು ಬೇಕು ಅದನ್ನ ಕೇಳ್ತಿದೀವಿ ಸರ್ ನಾವು ಕೆಲಸ ಮಾಡೋದಕ್ಕೆ. ಮತ್ತೆ ಪೌತಿ ಆಂದೋಲನ ಅಂತ ಹೊಸದ್ದು ಮಾಡಿದ್ದಾರೆ ಸರ್. ಪೌತಿ ಆಂದೋಲನದಲ್ಲಿ ಅಂದ್ರೆ ಸತ್ತವರದ ಖಾತೆಯನ್ನ ಅವರು ರಿಲೇ ಅವ್ರಿಗೆ ಯಾರು ಸಂಬಂಧಪಟ್ಟ ನೇರ ವಾರಸುದಾರಿಗೆ ವರ್ಗಾವಣೆ ಮಾಡಕ್ಕೆ ಇದ್ಬೇಕು ಸರ್. ಆದ್ರೆ ಅವ್ರಿಗೆ ಸಂಬಂಧಪಟ್ಟವರು ತಾವೇ ಬಂದು ಅವರು ಹೇಳ್ಬೇಕು ಸರ್. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್ ಅವ್ರಿಗೆ ಸಂಬಂಧಪಟ್ಟವ್ರು ಯಾರು ಅಂತೇಳಿ? ಈಗ ಊರಲ್ಲಿ ವಿಚಾರಣೆ ಮಾಡಿದ್ರೆ ಈಗ ಒಬ್ಬ ಒಬ್ರು ಸತ್ತಿರ್ತಾರೆ ಸರ್, ಅವ್ರ ಮಕ್ಕಳು ಅವ್ರ ಮಕ್ಕಳು ನಾಲ್ಕೈದು ಜನ ಇರ್ತಾರೆ ಸರ್. ಅವರೆಲ್ಲ ಒಪ್ಪಿಗೆ ತಗೊಂಡ್ಬಂದು ಒಬ್ರು ಟ್ರಾನ್ಸ್ಫರ್ ಮಾಡಕ್ಕೆ ಆಗ್ತಾರೆ ಸರ್. ನಮಗ್ ಗೊತ್ತಾಗಲ್ಲ ಸರ್ ಇವರೇ ನೇರ ವಾರಸುದಾರ ಅಂತೇಳಿ ನಮ್ಗೆ ಗೊತ್ತಾಗ್ಬೇಕಲ್ಲ ಸರ್ ಪೌತಿ ಆಂದೋಲನದಲ್ಲಿ. ಇದು ಸಮಸ್ಯೆ ಆಗ್ತಿರೋದು ಸರ್ ನಮ್ಗೆ.
ಚಿದಾನಂದ ಮಾನ್ವಿ ತಾಲೂಕು ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷ. ಈ ಮುಂಚೆ ಸರ್ಕಾರ ನಮಗೆ ನಾವು ಈ ಮುಂಚೆ ನಾವು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ರಾಜ್ಯಾದ್ಯಂತ ಮುಷ್ಕರ ನಡೆಸಿದ್ವಿ. ಆ ಮುಷ್ಕರದಲ್ಲಿ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾನ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ನಮ್ಮ ಏನು ಬೇಡಿಕೆಗಳಲ್ಲ ಎಲ್ಲ ಬೇಡಿಕೆಗಳು ಈಡೇರಿಸಂತಿಂದ ಮಾತು ಕೊಟ್ಟಿದ್ರು ಅವರು. ಹಂಗೆ ಅದ್ರ ಪ್ರಕಾರ ನಾವು ಈ ಮುಷ್ಕರ ಮುಷ್ಕರ ಆ ಮುಷ್ಕರವನ್ನು ಕೈಬಿಟ್ಟಿದ್ವಿ. ಬಟ್ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಸ್ಪಂದನೆ ನೀಡಿಲ್ಲ. ನಾವು ಮೇನ್ ಮುಷ್ಕರ ಮುಷ್ಕರ ಮಾಡೋ ಉದ್ದೇಶ ಏನಪ್ಪ ಅಂದರೆ ನಾವು ಮೂಲಭೂತ ಸೌಕರ್ಯಗಳು ಕಟ್ಟಿಸ ಕಲ್ಪಿಸಲ್ಲ ಇದುವರೆಗೆ. ಎರಡನೇದಾಗಿ ಗ್ರಾಮ ಆಡಳಿತ ಹುದ್ದೆ ಅಂದರೆ ಸಣ್ಣ ಹುದ್ದೆ, ಇದು ತಾಂತ್ರಿಕ ಹುದ್ದೆ ಅಲ್ಲ. ತಾಂತ್ರಿಕ ಹುದ್ದೆ ಅಂತ ನಮಗೆ ಅಂತ ಮೊಬೈಲ್ ಆ್ಯಪ್ನಲ್ಲಿ ವರ್ಕ್ ಮಾಡ್ಲಿಕ್ಕೆ ಹೇಳ್ತಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಕಂಪ್ಯೂಟರ್ನಲ್ಲಿ ವರ್ಕ್ ಮಾಡ್ಲಿಕ್ಕೆ ಹೇಳ್ತಿದ್ದಾರೆ. ಬಟ್ ನಮ್ಮಲ್ಲಿ ನಮ್ಗೆ ಅದ್ರ ಅದ್ರ ಬಗ್ಗೆ ಅನುಭವ ಇರಲ್ಲ. ಅನುಭವ ಇಲ್ಲ ಅಂದ್ರೂ ಕೂಡ ಮಾಡ್ತಿದ್ವಿ. ಬಟ್ ನಮ್ಮ ವೇತನ ಐತಿ ತಾಂತ್ರಿಕ ಹುದ್ದೆಗೆ ಈಕ್ವಲೆಂಟ್ ಮಾಡ್ಕೊಡ್ಬೇಕಂತ ಅದೊಂದು ಉದ್ದೇಶ, ಅದೊಂದು ಬೇಡಿಕೆ ಐತಿ. ಆಮೇಲೆ ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಸೌಲಭ್ಯಗಳ ಸೌಲಭ್ಯಗಳನ್ನು ಕಲ್ಪಿಸಿ ಕಲ್ಪಿಸಿಕೊಡ್ಬೇಕು. ಅಂತರ್ ಜಿಲ್ಲಾ ವರ್ಗಾವಣೆ ಕೆ ಸಿ ಎಸ್ ಆರ್ ನಿಯಮದಲ್ಲಿ ಹದಿನಾಲ್ಕು ಎ ಹದಿನಾರು ಎ ರ ಉಪಖಂಡನೆಯನ್ನು ಮರುಸ್ಥಾಪಿಸಬೇಕು. ಈಗಾಗಲೇ ಮುಂಚೆ ಇತ್ತು, ಅದನ್ನು ಮುಂಚೆ ಇದ್ದದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ ಅದನ್ನು ಅದನ್ನು ಮತ್ತೆ ರಿಪೀಟ್ ಆಗಿ ಮತ್ತೆ ರೀ ಇದು ಮಾಡ್ಬೇಕಂತ ನಮ್ದು ಒಂದು ಬೇಡಿಕೆ ಅದರಲ್ಲಿ. ಒಂದು ಮುಖ್ಯವಾಗಿ ಅಂದ್ರೆ ಈ ಸದ್ಯ ನಮ್ಮ ಸಚಿವರು ಹೇಳಿದ ಪ್ರಕಾರ ಈ ಒಂದು ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಮಾಡುವ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಐವತ್ತೊಂದು ಪಾಯಿಂಟ್ ಐವತ್ತು ಲಕ್ಷ ಮೃತ ಖಾತೆಗಳು ಪತ್ತೆಯಾಗಿದ್ದಾವೆ. ಅದನ್ನೇ ಎತ್ತಿ ನಮ್ಮ ಪೋತಿ ಆಂದೋಲನ ಮುಖಾಂತರ ಮಾಡ್ಬೇಕಂತ ಹೇಳ್ತಿದ್ದಾರೆ ಸರ್. ಬಟ್ ಪೋತಿ ಆಂದೋಲನ ಮಾಡೋ ಮಾಡೋಕೆ ನಮಗೆ ಅಭ್ಯಂತರ ಇಲ್ಲ. ಬಟ್ ನಮ್ಮದೇ ಸಮಸ್ಯೆ ಏನಾಗುತ್ತಪ್ಪ ಅಂದರೆ ಫೀಲ್ಡಲ್ಲಿ ಯಾರ್ದೋ ಆಸ್ತಿ ಇರ್ತದೆ, ಬಟ್ ಅವ್ರ ಆಸ್ತಿ ಅವ್ರದ್ದು ನ್ಯಾಯಾಲಯದ ಪ್ರಕರಣದಲ್ಲಿ ಬಾಕಿ ಇರ್ತದೆ ಒಂದು, ಇಲ್ಲ ಅಣ್ಣ ತಮ್ಮ ಡಿಸ್ಪ್ಯೂಟ್ ಇರ್ತದೆ ಒಂದು. ಅಂಥ ಸಮಸ್ಯೆಗಳನ್ನು ನಮಗೆ ಕಂಡುಹಿಡಿಯೋಕ್ಕಾಗಲ್ಲ. ಬಟ್ ಅದೊಂದು ಕೈ ಬಿಟ್ಟರೆ ನಮಗೆ ಚೆನ್ನಾಗಿ ಒಳ್ಳೇದಾಗುತ್ತೆ ಅಂತ ನಮ್ಮ ಒಂದು ಬೇರೆ ವೇತನವನ್ನು ಒಂದು ಒಂದು ಇನ್ಕ್ರಿಮೆಂಟ್ ಸ್ಟಾಪ್ ಮಾಡಿದ್ದಾರೆ. ಅದೊಂದು ಕಂಟಿನ್ಯೂಸ್ ಆಗಿ ಕೊಡಬೇಕಂತ ಒಂದು ಇನ್ನೂ ಅದೊಂದು ಬೇಡಿಕೆ ಐತಿ.